ಶಿರೂರು ಗುಡ್ಡ ಕುಸಿತದ ಬಳಿಕ ಇದೀಗ ವಯನಾಡಿನಲ್ಲಿ ಬೆಚ್ಚಿ ಬೀಳುವ ರೀತಿಯ ಘಟನೆ ಇಡೀ ಸಮಾಜವನ್ನ ತಲ್ಲಣಗೊಳಿಸಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಲ್ಲಿ ಆತಂಕ ಎದುರಾಗಿದೆ. ಶಿರೂರು ಘಟನೆಗೆ ಹೆದ್ದಾರಿ ಕಾಮಗಾರಿಗಾಗಿ ಅವೈಜ್ಞಾನಿಕ ರೀತಿಯಲ್ಲಿ ಗುಡ್ಡವನ್ನ ಕಡಿದು ರಸ್ತೆ ನಿರ್ಮಾಣವೇ ಕಾರಣವೆನ್ನಲಾಗಿದೆ. ಶಿರೂರು ಘಟನೆಯು ಭಯಾನಕವಾಗಿದ್ದು, ಈವರೆಗೆ ಲಾರಿ ಚಾಲಕನ ಪತ್ತೆಯಾಗಿಲ್ಲ. ಇದೇ ರೀತಿ ಬಿಸಿ ರೋಡ್ನಿಂದ ಅಡ್ಡಹೊಳೆಯವರೆಗೆ ಅನೇಕ ಮನೆಗಳು ಧರಾಶಾಯಿಯಾಗಲು ಹೊಂಚು ಹಾಕ್ತಾ ಇದ್ದು, ಹತ್ತಾರು ಗುಡ್ಡಗಳು ಬೀಳುವ ಹಂತದಲ್ಲಿದೆ. ಬಿಸಿ ರೋಡ್ನಿಂದ ಅಡ್ಡಹೊಳೆಯವರೆಗೆ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದ್ದು, ಈ ವೇಳೆ ಅವೈಜ್ಞಾನಿಕ ರೀತಿಯಲ್ಲಿ ಗುಡ್ಡಗಳನ್ನು ಜರಿದು ರಸ್ತೆಯ ಅಗಲೀಕರಣ ಮಾಡಲಾಗ್ತಾ ಇದೆ. ಈ ವೇಳೆ ಅನೇಕ ಮನೆಗಳನ್ನ ರಸ್ತೆ ನುಂಗಿ ನೀರು ಕುಡಿದರೆ, ಇನ್ನು ನೂರಾರು ಮನೆಗಳು ರಸ್ತೆಯಂಚಿನಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಅತ್ತ ಬೀಳದೆ ಇತ್ತ ಉಳಿಯಲು ಸಾಧ್ಯವಿಲ್ಲದೆ ತ್ರಿಶಂಕು ಸ್ಥಿತಿಯನ್ನ ಎದುರಿಸುತ್ತಿದೆ. ಶಿರೂರು ಘಟನೆಯಂತೆ ಒಂದು ವೇಳೆ ಮಳೆಗೆ ಗುಡ್ಡಗಳು ಜರಿದರೆ ಇಲ್ಲಿ ನೂರಾರು ಕುಟುಂಬಗಳು ಮಣ್ಣು ಪಾಲಾಗಲಿದೆಯಾ ಎಂಬ ಆತಂಕ ಜಿಲ್ಲೆಯ ಜನರಲ್ಲಿ ಕಾಡುತ್ತಿದೆ. ಬಿಸಿ ರೋಡ್ನಿಂದ ಅಡ್ಡಹೊಳೆಯವರೆಗೆ ರಸ್ತೆ ಅಗಲೀಕರಣದ ನೆಪದಲ್ಲಿ ಗುಡ್ಡಗಳನ್ನು ಜರಿದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅನಾಹುತಗಳು ನಡೆಯದಂತೆ ತಡೆಗೋಡೆಗಳನ್ನು ಪೂರ್ತಿಯಾಗಿ ನಿರ್ಮಾಣ ಮಾಡಿಲ್ಲ. ಕೆಲವು ಕಡೆಗಳಲ್ಲಿ ಮಾತ್ರ ಕಾಲು ಭಾಗ ಕಾಂಕ್ರೀಟ್ ತಡೆಗೋಡೆಗಳನ್ನು ನಿರ್ಮಿಸಿದ್ದಾರೆ. ಕೆಲವು ಕಡೆಗಳಲ್ಲಿ ತೆಂಗಿನಕಾಯಿ ನಾರಿನ ಮ್ಯಾಟ್ ಹಾಕಿ ಅದರ ಮೇಲೆ ಹುಲ್ಲು ನೆಡಲಾಗಿದೆ. ತಜ್ಞರು ಹೇಳುವ ಪ್ರಕಾರ ಅತಿಯಾದ ಮಳೆಯಾಗುವ ಕರಾವಳಿ ಭಾಗದಲ್ಲಿ ಈ ರೀತಿಯಲ್ಲಿ ಗುಡ್ಡವನ್ನು ಕಡಿಯುವುದು ಪ್ರಕೃತಿಗೆ ವಿರುದ್ಧವಾಗಿದ್ದು, ಮಣ್ಣಿನ ಸವಕಳಿ ಅಥವಾ ಸಡಿಲಗೊಂಡು ಜರಿದು ಬೀಳುವ ಮತ್ತು ಅಪಾಯಗಳು ಹೆಚ್ಚು. ವೈಜ್ಞಾನಿಕ ರೀತಿಯಲ್ಲಿ ಗುಡ್ಡವನ್ನು ಜರಿದು ರಸ್ತೆ ಮಾಡಿದ್ದರೆ ಅಪಾಯ ಸ್ವಲ್ಪ ಕಡಿಮೆಯಾಗುತ್ತಿತ್ತು. ಇದರ ಜೊತೆಗೆ ಗುಡ್ಡದ ಮೇಲೆ ಕಟ್ಟಲಾಗಿರುವ ಮನೆಗಳು ರಾಷ್ಟ್ರೀಯ ಹೆದ್ದಾರಿಯವರ ರಸ್ತೆ ಅಗಲೀಕರಣದ ಕಾಮಗಾರಿಗೆ ಬಲಿಯಾಗುವ ಸಾಧ್ಯತೆಗಳೇ ಹೆಚ್ಚು. ಅಂತಹ ಮನೆಗಳಿಗೆ ಅಪಾಯವಾಗುವ ಮುನ್ನ ಬದಲಿ ವ್ಯವಸ್ಥೆ ಮತ್ತು ಶಾಶ್ವತ ವ್ಯವಸ್ಥೆ ಕಲ್ಪಿಸಬೇಕಾದ ಹೊಣೆಗಾರಿಕೆ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಸಂಸದರು ಮಾಡಬೇಕಾದ ಅನಿವಾರ್ಯತೆ ಇದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.